ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಕಳೆದ ಹಲವಾರು ದಿನಗಳಿಂದ ಶಿವನರಿತ ಶರಣರು ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನಾವೆಲ್ಲರೂ ಕೂಡ ಶರಣರು ಕೊಟ್ಟಿರುವ ಶಿವನ ಸತ್ಯದ ಕುರಿತಾಗಿ ಯಥಾರ್ಥ ಚಿಂತನೆಯನ್ನು ಮಾಡುವ ಉದ್ದೇಶದಿಂದ ಮತ್ತು ಶರಣರು ಯಾವ ಉದ್ದೇಶದಿಂದ ಜಗತ್ತಿಗೆ ಜ್ಞಾನವನ್ನು ಕೊಡಲಿಕ್ಕೆ ಅವತರಣೆ ಆದರೂ, ಜನ್ಮವನ್ನು ತಾಳಿದರು ಅನ್ನೋ ಆಧಾರದ ಮೇಲೆ ಈ ಒಂದು ಚಿಂತನೆಗಳು ನಿಂತಿರುತ್ತೆ. ಹಾಗಾಗಿ ಎಲ್ಲಿಯವರೆಗೆ ನಾವು ಶರಣರು ಕೊಟ್ಟಿರುವ ಆ ಶಿವನ ಸತ್ಯವನ್ನು ಅರಿಯಲು ಯೋಗ್ಯರಾಗುವುದಿಲ್ಲವೋ ಅಲ್ಲಿಯ ತನಕ ಶರಣರ ಯಥಾರ್ಥ ಗುರಿ ಉದ್ದೇಶಗಳನ್ನು ಈಡೇರಿಸಲು ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಬಲೆ ನಾವು ವಚನಗಳನ್ನು ಎಷ್ಟೆಲ್ಲ ನಾವು ಅರ್ಥ ಮಾಡಿಕೊಂಡಿರಬಹುದು, ಓದಿರಬಹುದು, ಆದರೆ ಆ ವಚನಗಳು ಶಬ್ದ ಅರ್ಥದಲ್ಲಿ ಕೂಡ ಇರುತ್ತೆ, ಆ ವಚನಗಳಲ್ಲಿ ಭಾವಾರ್ಥಗಳು ತುಂಬಿರುತ್ತೆ, ಆ ವಚನಗಳಲ್ಲಿ ಸಂದರ್ಭಾರ್ಥಗಳು ಕೂಡ ಇರುತ್ತೆ, ಆ ವಚನಗಳಲ್ಲಿ ಸಾಮಾಜಿಕ ಅರ್ಥಗಳು ಕೂಡ ಇರುತ್ತೆ. ಆದರೆ ಆ ಒಂದು ವಚನ ಯಥಾರ್ಥ ಯಾವುದು ಎನ್ನುವುದನ್ನು ಅರಿತಾಗ ಮಾತ್ರ ಯಾವ ಸಮಯದಲ್ಲಿ, ಯಾವ ಉದ್ದೇಶದಿಂದ, ಯಾರಿಗೋಸ್ಕರ ಈ ವಚನವನ್ನು ಆ ಒಬ್ಬ ಶರಣರು ಬರೆದಿದ್ದಾರೆ ಅನ್ನುವಂತಹ ಒಂದು ಕ್ಲಾರಿಟಿ ಯಾವಾಗ ನಮ್ಮಲ್ಲಿ ಬರೋದಿಲ್ವೋ ಅಲ್ಲಿಯ ತನಕ ಅವರ ಆ ವಚನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಲ್ಲಿ ನಾವು ವಿಫಲರಾಗ್ಬಿಡ್ತೇವೆ. ಯಾಕಂದರೆ ಅಣ್ಣ BASAVANNA ಭಕ್ತಿ ಭಂಡಾರಿ ಅಂತ ಅನಿಸ್ಕೊಳ್ತಾರೆ. ಅಂಬಿಗರ ಚೌಡಯ್ಯ ಅವರು ಖಂಡ ತುಂಡವಾಗಿ ಎಲ್ಲವನ್ನು ಖಂಡಿಸಲಿಕ್ಕೆ ನೇರವಾದಿಗಳಾಗಿರ್ತಾರೆ. ಅಲ್ಲಮ ಪ್ರಭುಗಳು ಕೂಡ ವಿಪರೀತವಾದ ಜ್ಞಾನಯುಕ್ತವಾಗಿರ್ತಕ್ಕಂಥ ವಚನಗಳನ್ನು ಹೇಳ್ತಾರೆ. ಅಕ್ಕ ಮಹಾದೇವಿ ವೈರಾಗ್ಯ ಚಕ್ರವರ್ತಿ ಅಂತ ಕರೆಸ್ಕೊಳ್ತಾರೆ. ಮಡಿವಾಳ ಮಾಚಿದೇವರು ಧೈರ್ಯಶಾಲಿ ಶರಣ ಅಂತ ಕರೆಸ್ಕೊಳ್ತಾರೆ. ನೋಡಿ, ಆ ಶರಣರಲ್ಲಿಯೂ ಕೂಡ ಜ್ಞಾನ, ಭಕ್ತಿ, ವೈರಾಗ್ಯ, ವಿವೇಕ, ಸನ್ಯಾಸ ಈ ರೀತಿಯಾಗಿ ಒಬ್ಬೊಬ್ಬ ಶರಣರು ಕೂಡ ಎಲ್ಲ ಒಂದು ಜ್ಞಾನ, ಭಕ್ತಿ, ವೈರಾಗ್ಯ, ವಿವೇಕಗಳಿಗೆ ಪ್ರಖ್ಯಾತಿಯನ್ನು ಪಡೆದರು. ಒಬ್ಬೊಬ್ಬರು ಒಂದೊಂದು ವಿಚಾರಗಳನ್ನು ಮನದಟ್ಟು ಮಾಡುವಲ್ಲಿ ಆಯಾ ದೃಷ್ಟಿಕೋನದಲ್ಲೇ ತಮ್ಮ ವಚನಗಳನ್ನು ರಚನೆ ಮಾಡುವಂಥ ಒಂದು ಸಿಸ್ಟಮನ್ನು ಕ್ರಿಯೇಟ್ ಮಾಡಿಕೊಂಡು ಅವರವರೇ ಆಯ್ದುಕೊಂಡು ಒಂದೊಂದು ಸಮಾಜದ ಪ್ರತಿಯೊಂದು ಭಾಗಗಳನ್ನು, ಮನುಷ್ಯನ ಪ್ರತಿಯೊಂದು ಬಲಹೀನತೆಗಳನ್ನು ಯಾವ ರೀತಿಯಾಗಿ ತಿದ್ದಬೇಕು ಅನ್ನೋದನ್ನು ತಮ್ಮದೇ ಆದಂಥ ಒಂದು ಅನುಭವ ಮಂಟಪದ ಒಂದು ಸಿಸ್ಟಮನ್ನು ಕ್ರಿಯೇಟ್ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದನ್ನು ಪ್ರತಿನಿಧಿಸಿಕೊಂಡು ಒಂದೊಂದು ಸ್ಥಾನದಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಸುಮ್ಮನೆ ಪುರಾಣಗಳಲ್ಲಿ ವರ್ಣನೆ ಮಾಡ್ತಾರಷ್ಟೇ ಇಂದ್ರ ಸಭೆ ಇಂದ್ರ ಸಭೆ ಅಂತ. ನಿಜವಾಗ್ಲೂ ನೋಡಬೇಕು ಅಂದರೆ ಅದಕ್ಕಿನ್ನ ಇಂದ್ರ ಸಭೆ, ಅದಕ್ಕಿನ್ನ ದೈವ ಸಭೆ ಇನ್ನೆಲ್ಲಿ ಇರುತ್ತೆ ಹೇಳಿ? ಅನುಭವ ಮಂಟಪ ಅಕ್ಷರ ಸಹ ಅದು ಒಂದು ಇಂದ್ರ ಸಭೆನೇ ಆಗಿತ್ತು. ಅಲ್ಲಿ ಅಲ್ಲಮ ಪ್ರಭುಗಳ ಆ ಒಂದು ದಿವ್ಯ ಸಾನ್ನಿಧ್ಯ, BASAVANNA ನವರ ನೇತೃತ್ವ, ಅಕ್ಕ ಮಹಾದೇವಿಯ ಅಕ್ಕ ನಾಗಲಾಂಬಿಕೆ ಮತ್ತು ಗಂಗಾಂಬಿಕೆಯರ ಆ ಒಂದು ಪಾಲನೆ, ಶರಣರು ಎಷ್ಟು ಮಸ್ತಾಗಿದ್ರು ಅಂದರೆ ಯಾವ ಸ್ವರ್ಗನೂ ಕೂಡ ಅಥವಾ ಪುರಾಣಗಳಲ್ಲಿ ಕಲ್ಪಿತವಾಗಿ ಏನೆಲ್ಲ ಸ್ವರ್ಗದ ಕಲ್ಪನೆಗಳಿತ್ತು ಅದು ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಅಷ್ಟು ಆನಂದವನ್ನು ಅನುಭವಿಸುವಂಥ ಸುಂದರ ವೇದಿಕೆ ಆ ಎಲ್ಲ ಶರಣರು ಒಂದಾಗಿ ನಿರ್ಮಾಣ ಮಾಡಿರುವಂಥ ಒಂದು ಅನುಭವ ಮಂಟಪದಲ್ಲಿ ಇತ್ತು. ಹಾಗಾಗಿ ಆ ಎಲ್ಲ ಶರಣರು ಕೂಡ ಅವರ ಮೇಲೆ ಜವಾಬ್ದಾರಿ ಎಷ್ಟಿತ್ತು ಅಂತಂದರೆ, ಎಲ್ಲ ಧರ್ಮ ಅಂತಂದ್ರೇನು, ಈಗಾಗಲೇ ಒಳಗಡೆ ಅರಗಿರುವ ಶಕ್ತಿಯನ್ನು ಹೊರಗಡೆ ತರುವುದೇ ಧರ್ಮ ಅಂತ ವಿವೇಕಾನಂದರೇನು ಇವತ್ತು ಹೇಳ್ತಾ ಇದ್ದಾರೆ, ಇದನ್ನು ಆಧಾರವಾಗಿಟ್ಟುಕೊಂಡಿದ್ರು ಆವಾಗಲೇ ಶರಣರು. ಆಲ್ರೆಡಿ ಮನುಷ್ಯನಲ್ಲಿ ಶಕ್ತಿ ಇದೆ, ಆ ಒಂದು ಶಕ್ತಿಯನ್ನು ಆವಿರ್ಭಾವ ಮಾಡಿಸಬೇಕು ಅಂತಂದರೆ ಮೊದಲು ಒಂದು ಸುಂದರವಾದ ವೇದಿಕೆ ನಿರ್ಮಾಣ ಆಗಬೇಕಾಗುತ್ತೆ. ಯಾಕಂದರೆ ಮನುಷ್ಯ ಆಲ್ರೆಡಿ ತನ್ನನ್ನು ತಾನು ಪಾಪಿ ನೀಚ ಅಂತ ಹೇಳಿ ಅಸ್ಪೃಶ್ಯತೆಗೆ ಒಳಗಾಗಿ ಎಲ್ಲರೂ ಎಲ್ಲೋ ಒಂದು ಕಡೆ ಅವನನ್ನು ತುಳಿತಕ್ಕೊಳಗಾಗಿ ಯಾರೋ ಕೆಲವರು ಮಾತ್ರ ಪಟ್ಟದಲ್ಲಿದ್ದುಕೊಂಡು ಉಳಿದವರನ್ನೆಲ್ಲ ಪಾದದಲ್ಲಿ ಇಟ್ಟಿರುವಂಥ ಒಂದು ಸಮಾಜವನ್ನು ತಿದ್ದುವುದು ಮತ್ತು ಅವರಲ್ಲಿರುವ ಶಕ್ತಿಯನ್ನು ಅವರಿಗೆ ಅರಿವು ಮೂಡಿಸೋದು, ಜಾಗೃತಿ ಮಾಡಿಸುವಂಥ ಜವಾಬ್ದಾರಿ, ಜೊತೆಗೆ ಸಮಾಜದಲ್ಲಿ ಕೆಟ್ಟಿರುವ ಸಂಪ್ರದಾಯಗಳನ್ನು ಕಟ್ ಮಾಡಿ ಆಪರೇಷನ್ ಮಾಡುವಂಥ ಜವಾಬ್ದಾರಿ, ಜೊತೆಗೆ ಅವರ ಮನಸ್ಥಿತಿಯಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ಆ ಒಂದು ಕಟ್ಟುಪಾಡಿನ ಮೌಢ್ಯ ಬಂಧನಗಳಿಂದ ಹೊರಗಡೆ ತರುವಂಥ ಜವಾಬ್ದಾರಿ ಮತ್ತು ಶಿಕ್ಷಣ ಇಲ್ಲದವರಿಗೆ ಒಂದು ಶಿಕ್ಷಣ ಕೊಡುವಂತಹ ಜವಾಬ್ದಾರಿ, ಎಲ್ಲ ಜವಾಬ್ದಾರಿಗಳನ್ನು ಇವತ್ತಿನ ಒಂದು ಸರ್ಕಾರ ಯಾವ ರೀತಿಯಾಗಿ ಎಲ್ಲವದಕ್ಕೂ ಒಂದೊಂದು ಮಿನಿಸ್ಟರಿಗಳನ್ನು ಮಾಡಿದ್ದಾರೆ. ಆರೋಗ್ಯ ಸಚಿವರು ಬೇರೆ, ರೈಲ್ವೆ ಸಚಿವರು ಬೇರೆ, ಸಾರಿಗೆ ಸಚಿವರು ಬೇರೆ, ಈ ರೀತಿಯಾಗಿ ಒಂದೊಂದಕ್ಕೂ ಒಬ್ಬೊಬ್ಬ ಸಚಿವರು ಹೇಗಿದ್ದಾರೋ ಹಾಗೆ ಅಲ್ಲಿ ಅನುಭವ ಮಂಟಪ ಅನ್ನೋದು ಒಂದು ಗಾಡ್ಲಿ ಗೌರ್ಮೆಂಟ್ ಅಂತ ಹೇಳ್ಬೋದು. ಆ ಥರ ಗಾಡ್ಲಿ ಗೌರ್ಮೆಂಟಲ್ಲಿ ಅಲ್ಲಿ ಒಬ್ಬೊಬ್ಬರು ಕೂಡ ಒಂದೊಂದು ಮಿನಿಸ್ಟರಿ ಪದವಿಗಳನ್ನು ಯಾವ ರೀತಿಯಲ್ಲಿ ನಿಭಾಯಿಸ್ತಾರೋ ಖಾತೆಗಳನ್ನು, ಅದೇ ಥರ ವೈರಾಗ್ಯದ ಖಾತೆ, ಜ್ಞಾನದ ಖಾತೆ, ಭಕ್ತಿಯ ಖಾತೆ, ವಿವೇಕದ ಖಾತೆ ಅಂತ ಅವರವರೇ ಹಂಚಿಕೊಂಡಂತೆ, ಅದಕ್ಕಾಗಿಯೇ ಅವರು ನಿಪುಣತೆಯನ್ನು ಪಡೆದು ತರಬೇತಿಯನ್ನು ಪಡೆದು ಬಂದವರಂತೆ ಅಲ್ಲಿ ಸಂಗಮ ಆಗಿದ್ದರು. ಆ ಒಂದು ಕೂಡಲ ಸಂಗಮನನ್ನೇ ಅವ್ರನ್ನ ಕೂಡಿಸಿದ್ರು, ಒಂದು ಸಂಗಮ ಮಾಡಿದ್ರು ಅಂತಂದರೆ ತಪ್ಪಾಗಲಾರದು. ಅಂತಹ ಒಂದು ಸುಂದರವಾದ ಕಲ್ಪನೆ. ಅದನ್ನು ಇವತ್ತು ಯಾರಾದರೂ ಹೇಳಿದರೆ ಅದೊಂದು ಕಟ್ಟುಕತೆ, ಅದೊಂದು ಪುರಾಣ ಅಂತ ಮುಂದಿನ ದಿನಗಳಲ್ಲಿ ಅಂದ್ಕೊಂಡು ಬಿಟ್ಟರು ಕೂಡ ಆಶ್ಚರ್ಯ ಇಲ್ಲ. ಯಾಕಂದರೆ ಈ ಕತೆಗಳು ಕೇಳಿ ಕೇಳಿ ನಮ್ಮ ಭಾರತ ದೇಶದಲ್ಲಿ ಅದೊಂದು ಸಂಪ್ರದಾಯನೇ ಆಗ್ಬಿಟ್ಟಿದೆ. ಉದಾಹರಣೆಗೆ ಬರೆದಿರುವ ರಾಮಾಯಣ ಆಗಿರ್ಬೋದು, ಬರೆದಿರುವ ಮಹಾಭಾರತ ಆಗಿರ್ಬೋದು, ಬರೆದಿರುವ ಒಂದು ದೇವಿ ಪುರಾಣ ಆಗಿರ್ಬೋದು, ಇವೆಲ್ಲವೂ ಕಪೋಲ ಕಲ್ಪಿತ ಕತೆಗಳೇನಿದೆ, ಈ ಕತೆಗಳನ್ನು ಕೇಳಿ ಕೇಳಿ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ಕತೆಗಳ ರೂಪದಲ್ಲೇ ಒಂದು ನೋಡುವಂಥದ್ದು ಕೇಳುವಂಥದ್ದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮುಂದೊಂದು ದಿನ ಇದನ್ನೂ ಕೂಡ ಯಾರೋ ಬರೆದಿಟ್ಟಿರುವ ಒಂದು ಕತೆ, ಇವೆಲ್ಲವೂ ಕೂಡ ಒಂದೊಂದು ಪಾತ್ರಗಳು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಎಲ್ಲರೂ ಇದನ್ನು ವಿವರಿಸಿದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ನಾವು. ಯಾಕಂದರೆ ಅಂಥ ಒಂದು ಕಠೋರ ದಿನಗಳು ಕೂಡ ಬಂದು ಬಿಡಬಹುದು ಸ್ವಲ್ಪ ನಾವು ಯಾಮಾರಿದರೆ. ಹಾಗಾಗಿ ಅಂತಹ ಒಂದು ದುರ್ಗತಿ ಬಸವ ಧರ್ಮಕ್ಕಾಗಲಿ ಬಸವ ತತ್ವಕ್ಕಾಗಲಿ ಯಾವುದೇ ಕಾರಣಕ್ಕೂ ಬರಬಾರದು ಅನ್ನುವಂಥ ಉದ್ದೇಶ ನಮಗೇನಾದರೂ ಇದ್ದರೆ, ಆ ಒಂದು ತತ್ವವನ್ನು ಜೀವಂತಿಕೆ ಆಗಿ ಇಡಬೇಕು ಅಂತಂದರೆ ಮುಂದಿನ ಪೀಳಿಗೆ ಪೀಳಿಗೆ ತಲೆಮಾರುಗಳು ಎಷ್ಟೇ ಕಳೆದರೂ ಕೂಡ ಸಾವಿರ ಸಾವಿರ ವರ್ಷಗಳ ನಂತರವೂ ಸಹ ಇದು ಸತ್ಯ ಘಟನೆ ಅನ್ನುವಂಥದ್ದನ್ನು ಮುಂದಿನ ಕಾಲದಲ್ಲಿ ಇದನ್ನು ನಂಬೋದಕ್ಕೆ ಕಷ್ಟ ಆಗುವ ರೀತಿಯಲ್ಲಿ ಅಸಂಭವ ಇದು ಅನ್ನುವಂಥ ರೀತಿಯಲ್ಲಿ ಬಾಳಿ ಬದುಕಿ ತಮ್ಮ ಜೀವಗಳನ್ನು ಹಿಂಗ ಜಗತ್ತಿನ ಕಲ್ಯಾಣಕ್ಕಾಗಿ ಚೆಲ್ಲಿ ಹೋದ್ರಲ್ಲ, ಅಂತಹ ಶರಣರನ್ನು ಮತ್ತೆ ನಾವು ಹುಡುಕೊಳ್ಳೋದಕ್ಕೆ ಆಗುತ್ತಾ? ಇಂಥ ತತ್ವ ಸಿದ್ಧಾಂತವನ್ನು ಜಗತ್ತಿನ ಯಾವ ಧರ್ಮದಲ್ಲೂ ಕೂಡ ಹುಡುಕ್ಲಿಕ್ಕೆ ಸಿಗೋದಿಲ್ಲ, ಯಾವ ದೇಶದಲ್ಲೂ ಸಿಗೋದಿಲ್ಲ, ಯಾವ ರಾಜ್ಯದಲ್ಲೂ ಸಿಗೋದಿಲ್ಲ. ಅದು ನಮ್ಮ ರಾಜ್ಯದ ಸೌಭಾಗ್ಯ, ಕರ್ನಾಟಕದ ಹೆಮ್ಮೆ, ಅತ್ಯಂತ ಶ್ರೇಷ್ಠ ಹೆಮ್ಮೆಯ ಸಂಗತಿ ಏನು ಅಂತಂದರೆ ಹನ್ನೆರಡನೇ ಶತಮಾನದಲ್ಲಿ ಇದ್ದ ಕಲ್ಯಾಣ ರಾಜ್ಯ ಮತ್ತು ಅನುಭವ ಮಂಟಪ ಅಂತ ನಾವು ಇವತ್ತು ಎಲ್ಲಿ ಬೇಕಾದರೂ ಕೈ ಎತ್ತಿ ಹೇಳಬೇಕಾಗಿತ್ತು. ಪ್ರತಿಯೊಬ್ಬ ಕನ್ನಡಿಗನ ಬಾಯಲ್ಲಿ ಇವತ್ತು ಬಸವ ಅಂತ ಬರಬೇಕಾಗಿತ್ತು, ಕಲ್ಯಾಣದ ಬಸವ ಅಂತ ಬರಬೇಕಾಗಿತ್ತು. ಇವತ್ತಿಗೂ ಕೂಡ ಆ ಹೆಸರು ಸುಮ್ಮನೆ ಯಾರ್ಯಾರ್ದೋ ಇವತ್ತು ಹೇಳ್ಕೊಂಡು, ಯಾರ್ಯಾರದ್ದೋ ಒಂದಷ್ಟು ಹೆಸರುಗಳು ಇಟ್ಕೊಂಡು, ನಮ್ಮ ಜಾತಿಯವನು ಅನ್ನೋ ಕಾರಣಕ್ಕಾಗಿ ಕೆಲವರು, ನಮ್ಮ ಗ್ರಾಮದವನು ಅನ್ನೋ ಕಾರಣಕ್ಕಾಗಿ ಕೆಲವರು, ನಮ್ಮ ಊರಿನವನು ಅನ್ನೋ ಕಾರಣಕ್ಕಾಗಿ ಕೆಲವರು, ನಮ್ಮ ದೇಶದವನು ಅನ್ನೋ ಕಾರಣಕ್ಕಾಗಿ, ನಮ್ಮ ಭಾಷೆಯವರು ಅನ್ನೋ ಕಾರಣಕ್ಕಾಗಿ, ನಮ್ಮ ಸಂಪ್ರದಾಯದವರು ಅನ್ನೋ ಕಾರಣಕ್ಕಾಗಿ ಒಡೆದು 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 ಎಲ್ಲ ಶರಣರನ್ನು ಹಂಚ್ಕೊಳ್ತಾ ಇದ್ದೀವಿ, ಎಲ್ಲ ಸ್ವತಂತ್ರ ಹೋರಾಟಗಾರರನ್ನು ಹಂಚ್ಕೊಳ್ತಾ ಇದ್ದೀವಿ. ಅಂದರೆ ಇವತ್ತು ಯಾವ ಮಟ್ಟಕ್ಕೆ ನಮ್ಮ ಮನಸ್ಥಿತಿ ಕೀಳು ಮಟ್ಟಕ್ಕಿಳಿದಿದೆ, ನಮ್ಮ ಬುದ್ಧಿ ಎಲ್ಲ ಜೊಳ್ಳುಗಳಿಂದ ತುಂಬಿದೆ, ಹುಳು ಹತ್ತಿ ಹೋಗಿದೆ ಅನ್ನುವಂಥದ್ದಕ್ಕೆ ಇವತ್ತಿನ ಸಮಾಜವೇ ಸ್ಪಷ್ಟ ಉದಾಹರಣೆ. ಇಂಥ ಒಂದು ಸಂದರ್ಭದಲ್ಲಿ ಆ ಸತ್ಯ ಶರಣರು ಯಾವ ಉದ್ದೇಶದಿಂದ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರು, ಯಾವ ಕಾರಣಕ್ಕಾಗಿ ತಮ್ಮ ಜೀವನವನ್ನು ಹಾಯಾಗಿ ಸುಮ್ಮನೆ ತಿಂದಿರುವ ಎಲೆ ಎಸೆದಂತೆ ತಮ್ಮ ಶರೀರಗಳನ್ನು ತ್ಯಾಗ ಮಾಡಿದರು? ಯಾಕಂದರೆ ವಿಶ್ವ ಕಲ್ಯಾಣದ ಮುಂದೆ, ಕಲ್ಯಾಣ ರಾಜ್ಯದ ಕನಸಿನ ಮುಂದೆ ಅವರ ಪ್ರಾಣವನ್ನೂ ಕೂಡ ಲೆಕ್ಕಕ್ಕೆ ತರಿಸಿಕೊಳ್ಳಲಿಲ್ಲ. ಅಷ್ಟು ಅವರು ವೈರಾಗ್ಯ ಮತ್ತು ಜ್ಞಾನಿಯಾಗಿ ತಾವು ಮಾಡುವ ಕಾರ್ಯದಲ್ಲಿ, ಕಾಯಕದಲ್ಲಿ ನಿಷ್ಠೆಯುಳ್ಳವರಾಗಿ, ಅವರಿಗೆ ಒಂದು ತತ್ವ ಸಿದ್ಧಾಂತದ ಕ್ಲಾರಿಟಿ ಇತ್ತು, ಒಂದು ಗುರಿ ಇತ್ತು, ಒಬ್ಬ ಗುರು ಇದ್ದ, ಸ್ವಯಂ ಪರಮಾತ್ಮ ಅವರೆಲ್ಲರ ಮೇಲೆ ಆಶೀರ್ವಾದವನ್ನು ಮಾಡಿ ಪರಮಾತ್ಮನೇ ಮಾರ್ಗದರ್ಶನ ಮಾಡಿ ಆ ಕಲ್ಯಾಣ ರಾಜ್ಯದ ಶರಣರನ್ನು ಅಂಥ ಒಂದು ಜ್ಞಾನದ ಎತ್ತರಕ್ಕೆ ಹೊಯ್ದು ಜಗಜ್ಯೋತಿಯನ್ನಾಗಿ ರೂಪಿತ ಮಾಡುವಲ್ಲಿ ಸ್ವಯಂ ಶಿವಪರಮಾತ್ಮನ ಇಚ್ಛೆಯೂ ಕೂಡ ಇದ್ದೇ ಇತ್ತು. ಹಾಗಾಗಿ ಅಂಥ ಶರಣರು ನಮ್ಮ ನಾಡಿನ ಕಳಶಗಳು. ಎಲ್ಲಿಯವರೆಗೆ ಸೂರ್ಯ ಚಂದ್ರರು ಅಜರಾಮರವಾಗಿದ್ದಾರೆಯೋ ಅಲ್ಲಿಯ ತನಕವೂ ಕೂಡ ಈ ಶರಣರ ಮಹಿಮೆ, ಶರಣರು ಕೊಟ್ಟಿರುವ ವಚನ, ಶರಣರು ಕೊಟ್ಟಿರುವ ತತ್ವ ಸಿದ್ಧಾಂತ, ಶರಣರು ಆಡಿ ಹೋಗಿರುವ ಒಂದೊಂದು ಮಹಾವಾಕ್ಯಗಳು ಕರ್ನಾಟಕದಲ್ಲಿ ಹುಟ್ಟಿದ ಪ್ರತಿಯೊಂದು ಕಂದನ ಬಾಯಲ್ಲಿ ಮೊದಲು ಬರುವುದೇ ವಚನ ಆಗಬೇಕು. ಸ್ವಯಂ BASAVANNA ನವರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ಶಿವ ಜಪವನ್ನು ಮಾಡುವಂತಾಗಬೇಕು. ಒಂದು ರಾಜ್ಯ ಅಲ್ಲ, ಒಂದು ದೇಶ ಅಲ್ಲ, ಇಡೀ ವಿಶ್ವವ್ಯಾಪಿಯಾಗಿ ವಿಶ್ವದಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ಅಳವಡಿಸಿಕೊಳ್ಳಲಿಕ್ಕೆ ಸಹಜವಾಗಿರ್ತಕ್ಕಂಥ ಧರ್ಮ ಯಾವುದಾದರೂ ಇದ್ದರೆ ಅದು ಬಸವ ತತ್ವ. ಯಾಕಂದರೆ ಸನ್ಯಾಸ ಧರ್ಮ ಅಂತ ಹೋದರೆ ಸಂಸಾರಿಗೆ ಅಲ್ಲಿ ಅಷ್ಟೊಂದು ಬೆಲೆ ಇರೋದಿಲ್ಲ. ಸಂಸಾರಿ ಅಂತ ಹೋದರೆ ಸನ್ಯಾಸಿಗಳಿಗೆ ಅಷ್ಟೊಂದು ಅಲ್ಲಿ ಬೆಲೆ ಇರೋದಿಲ್ಲ. ಅತಿ ವೈರಾಗ್ಯ ಅಂತ ಹೋದರೆ ಅಲ್ಲಿ ಒಂದಷ್ಟು ಇಲ್ಲಿ ಜಗತ್ತಿನ ಯಾವುದೇ ವ್ಯವಹಾರಗಳಿಗೆ ಅಷ್ಟು ಸಾಧು ಆಗೋದಿಲ್ಲ. ಯಾಕಂದರೆ ಜನಸಾಮಾನ್ಯರು ಇರುವಂಥದ್ದು ಸಂಸಾರಿಗಳು, ಜನಸಾಮಾನ್ಯರು ಇರುವಂಥದ್ದು ವ್ಯಾವಹಾರಿಕವಾಗಿ, ಜನಸಾಮಾನ್ಯರು ಇರುವಂಥದ್ದು ಒಂದಷ್ಟು ಇಚ್ಛೆಗಳನ್ನು ಇಟ್ಟುಕೊಂಡು ಬದುಕನ್ನು ಕಟ್ಟಿಕೊಳ್ಳುವಂಥವ್ರು. ಅಂಥವರಿಗೆ ಯಥಾರ್ಥವಾಗಿ ಅಳವಡಿಸಿಕೊಳ್ಳಬೇಕು ಅಂತ ಬಂದರೆ ಶರಣ ತತ್ವದಲ್ಲಿ ಒಬ್ಬ ಸಂಸಾರಿಯಾಗಿದ್ದರೆ ಅಣ್ಣ BASAVANNA ಗಂಗಾಂಬಿಕೆ ನೀಲಾಂಬಿಕೆ ಅಂತಿರಬೇಕು. ವೈರಾಗ್ಯ ಅಂತ ಬಂದರೆ ಅಕ್ಕ ಮಹಾದೇವಿ ಥರ ಇರಬೇಕು. ಜ್ಞಾನ ಅಂತ ಬಂದರೆ ಅಲ್ಲಮ ಪ್ರಭುವಿನ ಹಾಗೆ ಇರಬೇಕು. ವಿವೇಕ ಅಂತ ಬಂದರೆ ಚನ್ನ BASAVANNA ನ ಹಾಗಿರಬೇಕು. ಧೈರ್ಯ ಅಂತ ಬಂದರೆ ಮಡಿವಾಳ ಮಾಚಿದೇವನಂತಿರಬೇಕು. ನೇರ ನಡೆ ನುಡಿ ಅಂತ ಬಂದರೆ ಅಂಬಿಗರ ಚೌಡಯ್ಯನ ಆಗಿರಬೇಕು. ಯಾವ ಉದಾಹರಣೆ ಇಲ್ಲ ಹೇಳಿ. ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಶರಣರನ್ನು ಅಳವಡಿಸಿಕೊಳ್ಳೋದಕ್ಕೆ ಇಷ್ಟರಲ್ಲಿನೇ ನೀವು ನೋಡ್ಕೊಳ್ಳಿ. ನಿಮಗೆ ಜ್ಞಾನ ಇಷ್ಟ ಆದರೆ ಅಲ್ಲಮ ಪ್ರಭುವನ್ನು ಫಾಲೋ ಮಾಡಿ ಸಾಕು. ನಿಮಗೆ ಭಕ್ತಿ ಇಷ್ಟ ಆದರೆ BASAVANNAನವರನ್ನು ಫಾಲೋ ಮಾಡಿ ಸಾಕು. ವೈರಾಗ್ಯ ಇಷ್ಟ ಆದರೆ ಅಕ್ಕ ಮಹಾದೇವಿಯನ್ನು ಫಾಲೋ ಮಾಡಿ ಸಾಕು. ವಿವೇಕಿಗಳಾಗಿದ್ದರೆ, ಜ್ಞಾನಿಗಳಾಗಿದ್ದರೆ, ಅಧ್ಯಯನದ ಆಸಕ್ತಿ ಇದ್ದರೆ ಚನ್ನ BASAVANNAಂತದಾಗಿ ಸಾಕು. ಧೈರ್ಯ ಇದ್ದರೆ ಮಡಿವಾಳ ಮಾಚಿದೇವರಂತೆ ನಿಂತ್ಕೊಳ್ಳಿ ಸಾಕು. ಎಲ್ಲವೂ ಕೂಡ ಆ ಒಂದು ಸಂಗಮದಲ್ಲಿ ನಮಗೆ ಸಿಗುತ್ತೆ. ಆ ಕೂಡಲ ಸಂಗಮನೇ ಇವರೆಲ್ಲರನ್ನೂ ಕೂಡ ಸಂಗಮಗೊಳಿಸಿ ಜಗತ್ತಿಗೆ ಅತ್ಯಂತ ಶ್ರೇಷ್ಠ ಧರ್ಮ, ಶ್ರೇಷ್ಠ ತತ್ವ ಸಿದ್ಧಾಂತ, ಇನ್ನು ಯಾವ ಧರ್ಮಗಳಲ್ಲೂ ಕೂಡ ಈ ಎಲ್ಲ ಆ್ಯಂಗಲ್ಗಳನ್ನು ನಾವು ನೋಡಲಿಕ್ಕೆ ಸಿಗೋದೇ ಇಲ್ಲ. ಅದು ಸಂಸಾರಿ ಅಂದರೆ ಸಂಸಾರಿಗೆ ಮೀಸಲು ಅನ್ನೋ ಥರದಲ್ಲಿ ಇರ್ತವೆ, ಇಲ್ಲ ಸನ್ಯಾಸಿ ಅಂದರೆ ಸನ್ಯಾಸಿಗಳಿಗೆ ಮೀಸಲಾಗಿ ಪ್ರಧಾನತೆಯಲ್ಲಿ ಸಿಗ್ತವೆ ಹೊರತಾಗಿ ಸಂಸಾರಿಗಳು, ಸನ್ಯಾಸಿಗಳು, ವೈರಾಗಿಗಳು, ತ್ಯಾಗಿಗಳು, ಧೈರ್ಯವಂತರು, ಅಮಾಯಕರು, ಕುಬ್ಜರು, ಅಬಲೆಯರು, ಕಳ್ಳರು, ಸುಳ್ಳರು ಎಲ್ಲರನ್ನೂ ಶರಣರನ್ನಾಗಿ ಮಾಡಿ ಅವರನ್ನು ಶ್ರೇಷ್ಠ ಹಿಂಗೂ ಬದುಕಬಹುದು ಅಂತ ಅಸಂಭವವನ್ನು ಸಂಭವ ಮಾಡಿ ತೋರಿಸಿರುವಂಥ ಒಂದು ಶ್ರೇಷ್ಠ ಧರ್ಮ ಯಾವುದಾದರೂ ಇದ್ದರೆ ಅದು ಬಸವ ತತ್ವ.
ಹಾಗಾಗಿ ನಾವೆಲ್ಲರೂ ಕೂಡ ಈ ತತ್ವವನ್ನು ಯಥಾರ್ಥವಾಗಿ ಯಾವಾಗ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಅಂದರೆ ಬಸವಣ್ಣನವರನ್ನು ಯಥಾರ್ಥವಾಗಿ ಅರ್ಥಕೊಂಡಾಗ. ಬಸವಣ್ಣನವರನ್ನು ಅರ್ಥ ಮಾಡಿಕೊಳ್ಳೋದು ಅಂದರೆ ಬಸವಣ್ಣನವರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳೋದು. ಯಾಕಂದರೆ ಬಸವಣ್ಣನವರಿಗೆ ಜೀವಾಳ ಆಗಿರುವಂಥದ್ದು ಕೂಡಲ ಸಂಗಮ. ಆ ಕೂಡಲ ಸಂಗಮನ ಬಗ್ಗೆ ಅವರು ಹೇಳಿರುವಂಥ ಒಂದೊಂದು ಮಾತುಗಳಾಗಿರಬಹುದು, ಅಥವಾ ಎಲ್ಲ ಶರಣರು ಕೂಡ ಆ ಶಿವನ ಬಗ್ಗೆ ಹೇಳಿರುವಂಥ ಪ್ರತಿಯೊಂದು ವಚನಗಳಾಗಿರ್ಬೋದು. ಎಲ್ಲಿಯ ತನಕ ನಾವು ಅವರ ಒಂದು ಟೀಚಿಂಗನ್ನು ಹಿಡ್ಕೊಳ್ಳೋದಿಲ್ವೋ ಅಲ್ಲಿಯ ತನಕ ನಮ್ಮ ಧರ್ಮವು ಕೂಡ ವಿಶಾಲವಾಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಧರ್ಮದವರ ದೌರ್ಗತಿ ಏನು ಅಂತಂದರೆ ಟೀಚಿಂಗನ್ನು ಬಿಟ್ಟು ಟೀಚರ್ಗಳನ್ನು ಹಿಡ್ಕೊಂಡ್ರು. ಹಾಗೆಯೇ ನಾವು ಕೂಡ ಹತ್ತರಲ್ಲಿ ಹನ್ನೊಂದಾದರೆ ನಾವು ಕೆಲವೊಂದು ಸಂಪ್ರದಾಯಗಳಿಗೆ ಬದ್ಧರಾಗಿ ಇಂಥವ್ರು ಮಾತ್ರ ಬಸವ ತತ್ವದವರು ಅಂತ ಅಳತೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿವಿ ಅಂತಂದರೆ ಅವ್ರಿಗೂ ನಮಗೂ ಏನೂ ವ್ಯತ್ಯಾಸ ಇರೋದಿಲ್ಲ. ಹಿಂಗಚ್ಚಿರೋರು, ಜನಿವಾರ ಹಾಕ್ಕೊಂಡಿರೋರು, ಜುಟ್ಟು ಬಿಟ್ಕೊಂಡಿರೋರು, ವಿಭೂತಿ ಹಾಕ್ಕೊಂಡಿರೋರು, ಲಿಂಗ ಕಟ್ಕೊಂಡಿರೋರೇ ಅಂತ ನಾವೇ ಅಳತೆ ಮಾಡಿಬಿಟ್ವಿ ಅಂತಂದರೆ ಇನ್ನು ನಾವು ಯಾರಿಗೆ ಪಾಠ ಮಾಡಲಿಕ್ಕಾಗತ್ತೆ? ಇಲ್ಲಿ ಹೊರಗಿನ ಸ್ಥೂಲ ಸಂಪ್ರದಾಯ ಮುಖ್ಯವಲ್ಲ, ಒಳಗಿನ ತಿರುಳು ಏನಿದೆ ಅನ್ನೋದು ಮುಖ್ಯ. ಹೊರಗಿನ ಸಂಪ್ರದಾಯ ಕೊಡಬೇಕಾದ್ರೆ BASAVANNA ಆ ಒಂದು ಸಮಾಜದಲ್ಲಿ ನಿರಾಕಾರ ಶಿವನನ್ನು ಅರ್ಥ ಮಾಡಿಕೊಳ್ಳುವ ತಾಕತ್ತು ಅವತ್ತಿನ ಸಮಾಜದಲ್ಲಿ ಇನ್ನೂ ಅಷ್ಟೊಂದು ಪಕ್ವತೆ ಪ್ರಬುದ್ಧತೆ ಬಂದಿಲ್ಲದೆ ಇರುವ ಕಾರಣ ಅವರಿಗೆ ನಿರಾಕಾರವಾಗಿ ಅರ್ಥ ಮಾಡಿಸ್ಲಿಕ್ಕೆ ಕಷ್ಟ ಆಗಿರುವ ಕಾರಣ, ಒಂದು ಸಾಕಾರದ ಅನಿವಾರ್ಯತೆ ಅವರಿಗಿರುವ ಕಾರಣ ಒಂದು ಸಾಧನ ಬೇಕೇ ಬೇಕಾಗಿರುವುದರಿಂದಲೇ ಒಂದು ದೊಡ್ಡದನ್ನು ಬಿಟ್ಟು ಸಣ್ಣದಾಗಿ ಮತ್ತು ಎಲ್ಲೋ ಹೋಗಿ ಮಾಡಬೇಕಾಗಿರೋದನ್ನು ಅವರಿದ್ದಲ್ಲೇ ಮಾಡಿಕೊಳ್ಳುವುದಕ್ಕಾಗಿ ಇಷ್ಟಲಿಂಗವನ್ನು ಕಟ್ಟಿ ವಿಭೂತಿ ಧಾರಣೆಯನ್ನು ಮಾಡಿಸಿ ಒಂದು ಸಾಂಪ್ರದಾಯಿಕವಾಗಿ ಒಂದನ್ನು ಕೊಟ್ಟಾಗ ಮಾತ್ರ ಅವರು ಭಕ್ತಿ ಭಾವದಿಂದ ಸ್ವೀಕಾರ ಮಾಡ್ತಾರೆ. ಒಮ್ಮೆಲೆ ಜ್ಞಾನಿಗಳಾಗೋದಿಲ್ಲ, ಇವರು ಭಕ್ತಿಯಿಂದ ಆರಂಭ ಮಾಡಿ ಜ್ಞಾನದಲ್ಲಿ ಅಂತ್ಯ ಆಗಲಿ ಅನ್ನುವ ಉದ್ದೇಶದಿಂದ ಹಂತ ಹಂತವಾಗಿ ಎಲ್ಲರೂ ಕೂಡ ಅವರನ್ನು ಅನುಸರಿಸುವುದರಿಂದ ಅವರೆಲ್ಲರೂ ಕೂಡ ಲಿಂಗ ಕಟ್ಟಿದ್ರು. ಬಲೆ ಅವರು ಯಾರಿಗೂ ಕೂಡ ಅಲ್ಲಮ ಪ್ರಭುಗಾಗಲಿ, ಅಕ್ಕ ಮಹಾದೇವಿ ಆಗಲಿ, ಬಸವಣ್ಣನವರಾಗಲಿ ಅದೆಲ್ಲ ತತ್ವವನ್ನು ಮೀರಿ ಶೂನ್ಯದಲ್ಲಿ ನಿಂತಿರುವವರವರೆಲ್ಲನೂ ಕೂಡ. ಆದರೆ ಯಾಕೆ ಇಟ್ಕೊಂಡಿದ್ರು, ಯಾಕೆ ಕಟ್ಕೊಂಡಿದ್ರು ಅಂದರೆ ಅವರನ್ನು ನೋಡಿ ಬೇರೆಯವರು ಕೂಡ ಮಾಡ್ತಾರೆ ಅನ್ನುವ ಉದ್ದೇಶದಿಂದ, ಅವರಿಗೋಸ್ಕರ ಅಲ್ಲದಿದ್ದರೂ ಕೂಡ ಅವರನ್ನು ಅನುಸರಿಸುವವರಿಗೋಸ್ಕರ ಅವರು ಮಾಡ್ತಾ ಬಂದಿದ್ರೆ ಹೊರತಾಗಿ ಅವರಿಗೆ ಅದು ಅನಿವಾರ್ಯ ಇರಲಿಲ್ಲ. ಹಾಗಂತ ಅಲ್ಲೇ ಇರಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿರಲಿಲ್ಲ. ಆದರೆ ಸಮಾಜ ಅದನ್ನು ಅನುಸರಿಸುತ್ತೆ, ಆರಂಭಿಕದಲ್ಲಿ ಅದು ಅನಿವಾರ್ಯ ಅನ್ನೋ ಕಾರಣಕ್ಕಾಗಿ ಅವರು ಮಾಡಿದರೆ ಹೊರತಾಗಿ. ಆದರೆ ಇವತ್ತು ಸಮಾಜ ಬದಲಾಗಿದೆ, ಇವತ್ತು ಶೈಕ್ಷಣಿಕ ವ್ಯವಸ್ಥೆ ಬದಲಾಗಿದೆ, ಇವತ್ತು ಸಮಾಜದಲ್ಲಿ ಒಂದು ಪ್ರಬುದ್ಧತೆ ಬಂದಿದೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮೌಢ್ಯ, ಯಾವುದು ಅಲ್ಲ ಅನ್ನುವಷ್ಟರ ಮಟ್ಟಿಗೆ ತಿಳಿದುಕೊಳ್ಳುವಂಥ ಒಂದು ಸ್ವತಂತ್ರತೆ ಇವತ್ತು ಇರುವುದರಿಂದ ಸ್ವಲ್ಪ ನಾವು ಕೂಡ ಅವರ ಉದ್ದೇಶ ಅದೇ ಇರಬೇಕು. ಆದರೆ ಒಂದಷ್ಟು ವಿಶಾಲತೆಯನ್ನು ಬೆಳೆಸಿಕೊಳ್ಳಬೇಕು. ಇಲ್ಲ ಅಂತಂದರೆ ಮತ್ತೆ ನಾವು ಯಾರನ್ನ ಇಲ್ಲಿ ತನಕ ದೂಷಣೆ ಮಾಡಿದ ಮೌಢ್ಯ ಅಂತ ಹೇಳಿದ್ವಿ, ಅದೇ ಥರ ನಮ್ಮದು ಮೌಢ್ಯ ಅಂತ ಮುಂದಿನ ದಿನಗಳಲ್ಲಿ ಹೇಳೋದಕ್ಕೆ ಬಂದು ಬಿಡಬಹುದು. ಯಾಕಂದರೆ ಸಂಪ್ರದಾಯಕ್ಕೆ ಅಂಟಿಕೊಂಡಿರೋದ್ರಿಂದಲೇ ಅವರ ಅವನತಿ ಆಯಿತು. ಹೇಗೋ ಹಾಗೆ ನಾವು ಬರೀ ಸಂಪ್ರದಾಯಕ್ಕೆ ಅಂಟಿಕೊಂಡವರಾದರೆ ನಮ್ಮದು ಅವನತಿ ಖಂಡಿತ ಅನ್ನೋದು ನಮಗೆ ಅರಿವಿರಬೇಕಾಗತ್ತೆ. ಹಾಗಾಗಿ ನಾವು ಕೂಡ ಒಂದಷ್ಟು ವಿಶಾಲ ಆಗಿ ಬಸವ ತತ್ವವನ್ನು ಮುಸಲ್ಮಾನರು ಕೂಡ ಫಾಲೋ ಮಾಡಬಹುದು, ಬಸವ ತತ್ವವನ್ನು ಕ್ರಿಶ್ಚಿಯನ್ನರು ಫಾಲೋ ಮಾಡಬಹುದು, ಬಸವ ತತ್ವವನ್ನು ಬೌದ್ಧ ಧರ್ಮದವರು ಫಾಲೋ ಮಾಡಬಹುದು, ಬಸವ ತತ್ವವನ್ನು ಸನ್ಯಾಸಿಗಳು ಫಾಲೋ ಮಾಡಬಹುದು, ಬಸವ ತತ್ವವನ್ನು ಕಳ್ಳರು ಫಾಲೋ ಮಾಡಬಹುದು, ಬಸವ ತತ್ವವನ್ನು ಸುಳ್ಳರು ಫಾಲೋ ಮಾಡಬಹುದು, ಬಸವ ತತ್ವವನ್ನು ಸಂಸಾರಿಗಳು ಫಾಲೋ ಮಾಡಬಹುದು. ಫಾಲೋ ಮಾಡಿ ಆದಮೇಲೆ ಕಳ್ಳರು ಸುಳ್ಳರು ತಮ್ಮ ಕಳ್ಳತನ ಸುಳ್ಳತನವೆಲ್ಲವನ್ನ ಬಿಟ್ಟು ಶರಣ ಆಗಬಹುದು ಅನ್ನುವ ಸತ್ಯವನ್ನು ನಾವು ತೋರಿಸಬೇಕು. ಕಳ್ಳನನ್ನು ಕಳ್ಳಂತರನೇ ನೋಡ್ತಾ ಇದ್ದಿದ್ರೆ ಶರಣ ಹೇಗಾಗ್ತಿತ್ತು? ಸೂಳೆ ಸಂಕವನನ್ನು ಸೂಳೆ ಅಂತ ನೋಡಿ ಹೊರಗಿಟ್ಟಿದ್ರೆ ಶರಣ ಹೇಗಾಗ್ತಿದ್ಲು? ಅಜ್ಞಾನಿ ಅಂತ ಆಯ್ದಕ್ಕಿ ಲಕ್ಕಮ್ಮನ ನೋಡಿದರೆ ಅಂಥ ವಚನಗಾರ್ತಿ ಹೇಗಾಗ್ತಿದ್ಲು? ಹಾಗಾಗಿ ಇವತ್ತಿನ ಸಮಾಜದಲ್ಲಿ ಅದು ಅನಿವಾರ್ಯತೆ ಇದೆ. ಹೌದು, ಅವರು ತಪ್ಪು ಮಾಡಿರಬಹುದು, ಅವರು ಸಂಪ್ರದಾಯ ಕಂಟುಕೊಂಡಿರಬಹುದು, ಅವರು ಯಾವುದೋ ಕಾರಣಕ್ಕೆ ಅರ್ಥ ಮಾಡ್ಕೊಳ್ಳದೇ ಇರ್ಬೋದು. ಹಾಂ, ನಾವಂತೂ ಅರ್ಥ ಮಾಡ್ಕೊಂಡಿದ್ದೇವಲ್ವ? ಆ ಒಂದು ತತ್ವದ ವಿಶಾಲತೆ ನಮಗೆ ಗೊತ್ತಿದೆ ಅಲ್ವಾ? ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಅವರಿಗೆ ಅರ್ಥ ಮಾಡಿಸುವುದು ನಮ್ಮ ಕರ್ತವ್ಯವೇ ಹೊರತಾಗಿ ಅರ್ಥ ಆಗಿಲ್ಲದವರಿಗೆ ಇವರು ಅರ್ಥ ಮಾಡ್ಕೊಂಡಿಲ್ಲ ಅರ್ಥ ಮಾಡ್ಕೊಂಡಿಲ್ಲ ಅಂತ ದೂಷಿಸೋದು ಬೈಯೋದೇ ನಮ್ಮ ಕಾಯಕ ಅಲ್ಲ. ಯಾರಿಗೆ ಅರ್ಥ ಆಗಿಲ್ವೋ ಅದು ಅವರ ತಪ್ಪಲ್ಲ, ಅರ್ಥ ಮಾಡಿಸುವವರ ತಪ್ಪು. ಅರ್ಥ ಮಾಡಿಸುವಲ್ಲಿ ಎಲ್ಲೋ ಒಂದು ಕಡೆ ನಾವು ಫೇಲ್ ಆಗಿದ್ದೀವಿ ಅಂತ ನಾವು ಒಪ್ಕೊಂಡಾಗ ಮಾತ್ರ ನಮ್ಮಲ್ಲಿ ಪರಿವರ್ತನೆ ತಂದುಕೊಳ್ಳೋದಕ್ಕೆ ಸಾಧ್ಯನೇ ಹೊರತಾಗಿ, ಇಷ್ಟು ವರ್ಷ ಆದರೂ ಇವರು BASAVANNA ತತ್ವವನ್ನು ಫಾಲೋ ಮಾಡ್ತಾ ಇಲ್ಲ, BASAVANNA ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ, ಇನ್ನೂ ತನಕ ಹಿಂಗೆ ಮಾಡ್ತಿದ್ದಾರೆ ಹಂಗೆ ಮಾಡ್ತಿದ್ದಾರೆ ಅಂತ ಅವತ್ತಿನ ಶರಣರು ಅವ್ರನ್ನ ಬೈದರು ಅಂತ ಇವತ್ತು ನಾವು ಬೈತಾ ಕೂಡೋದಲ್ಲ. ಅವರು ಬೈಯೋದು ಅನಿವಾರ್ಯ ಇತ್ತು, ಒಡೆಯೋದು ಅನಿವಾರ್ಯ ಇತ್ತು, ಅನುಭವಿಸೋದು ಅವ್ರನ್ನ ಅದರಿಂದ ಹೊರಗೆ ತರೋದು ಅನಿವಾರ್ಯ ಇರೋದ್ರಿಂದ ಆ ರೀತಿ ಖಂಡತುಂಡವಾಗಿ ಹೇಳ್ಬೇಕಾದಂಥ ಪರಿಸ್ಥಿತಿ ಅವರಿಗೆ ಇತ್ತು. ಆದರೆ ಇವತ್ತಿಲ್ಲ. ಭಾಳ ಸೂಕ್ಷ್ಮ ಆಗಿದೆ ಇವತ್ತು ಸಮಾಜ, ಭಾಳ ಸೂಕ್ಷ್ಮ ಆಗಿದೆ ಇವತ್ತು ಧರ್ಮದ ವಿಚಾರಗಳು. ಸ್ವಲ್ಪ ಒಂದು ಶಬ್ದ ಹೆಚ್ಚು ಕಡಿಮೆ ಆದರೂ ಕೂಡ ಘರ್ಷಣೆಗಳಲ್ಲಿ ಬಂದುಬಿಡ್ತವೆ. ಹಾಗಾಗಿ ಭಾಳ ಸೂಕ್ಷ್ಮವಾಗಿ, ಅದಕ್ಕೆ ಒಂದು ಕಡೆ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಯೋಗ ಜೀವನಕ್ಕೆ ಬೇಕೊಂದು ಬಲು ಸೂಕ್ಷ್ಮನಯ, ಯೋಗ ಜೀವನಕ್ಕೆ ಬೇಕೊಂದು ಬಲು ಸೂಕ್ಷ್ಮನಯ, ಬೇಕೊಂದು ಜಾಗರೂಕತೆ ಬುದ್ಧಿ ಸ್ಥಿರತೆ, ಬೇಕೊಂದು ಜಾಗರೂಕತೆ ಬುದ್ಧಿ ಸ್ಥಿರತೆ, ತಾಕನೊಂದನು ಯೋಗಿ ನೂಕನೊಂದನು ಜಗದಿ, ತಾಕನೊಂದನು ಯೋಗಿ ನೂಕನೊಂದನು ಜಗದಿ, ಏಕಾಕಿ ಸಹವಾಸಿ ಮಂಕುತಿಮ್ಮ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಬಸವ ತತ್ವವನ್ನೇ ಹೇಳಿದ್ದಾರೆ ಅವರು. ಇವನಾರವ ಇವನಾರವ ಅನ್ನುವಂಥ ಒಂದು ವಚನವನ್ನು ಅವರು ಕಗ್ಗದ ಮುಖಾಂತರ ಕೊಟ್ಟಿದ್ದಾರೆ. ಯೋಗಿ ಅಂತಂದರೆ ಒಂದು ಬಲು ಸೂಕ್ಷ್ಮ ನಯ ಇರಬೇಕು. ಯದ್ವ ತದ್ವ ಮಾಡಿದರೆ ಯೋಗಿ ಆಗ್ಲಿಕ್ಕಾಗೋದಿಲ್ಲ ನಾವು. ಬೇಕೊಂದು ಜಾಗರೂಕತೆ ಬುದ್ಧಿ ಸ್ಥಿರತೆ, ಜಾಗರೂಕತೆ ಬೇಕು ಒಬ್ಬ ಯೋಗಿ ಆಗಬೇಕು ಅಂತಂದರೆ.
ಒಬ್ಬ ಶರಣ ಆಗಬೇಕು ಅಂತಂದರೆ ಭಾಳ ಸೂಕ್ಷ್ಮತೆ ಇರಬೇಕು, ಸನ್ನೆ ಅರ್ಥ ಮಾಡಿಕೊಳ್ಳುವಂತಿರಬೇಕು, ಜೊತೆಗೆ ಒಂದು ಎಚ್ಚರಿಕೆ ಇರಬೇಕು. ನಾನು ಏನು ಮಾತಾಡ್ತಾ ಇದ್ದೀನಿ, ಏನು ನೋಡ್ತಾ ಇದ್ದೀನಿ, ಏನು ಕೇಳ್ತಾ ಇದ್ದೀನಿ ಅನ್ನೋದ್ರ ಎಚ್ಚರಿಕೆ ಇರಬೇಕು. ಒಂದು ಬುದ್ಧಿ ಸ್ಥಿರತೆ ಇರಬೇಕಾಗತ್ತೆ. ನಾನೊಬ್ಬ ಶರಣ ಅಂತಂದಾಗ ನನ್ನನ್ನು ಸಾವಿರ ಜನ ನೋಡ್ತಿರ್ತಾರೆ ಅನ್ನುವಂಥ ಒಂದು ಅರಿವಿದ್ದಾಗ ನನ್ನ ಬುದ್ಧಿ ನನ್ನ ಸ್ಥಿಮಿತದಲ್ಲಿ ಇರಬೇಕಾಗತ್ತೆ. ತಾಕನೊಂದನು ಯೋಗಿ ನೂಕನೊಂದನು ಜಾಗದಿ. ನಿಜವಾದ ಶರಣ ಆಗಿದ್ರೆ ಯಾವುದಕ್ಕೂ ಅಂಟುಕೊಳ್ಳೋದಿಲ್ಲ ಮತ್ತು ಯಾವುದನ್ನು ಕೂಡ ದೂರ ತಳ್ಳೋದಿಲ್ಲ. ತಾಕನೊಂದನು ಯೋಗಿ ನೂಕನೊಂದನು ಜಗದಿ. ಎಂಥವರಾದರೂ ಇದ್ದುಕೊಳ್ಳಿ, ಆ ಒಬ್ಬ ಪರಮಾತ್ಮನ ಸಂತಾನರು ಅಂತ ನಾನು ಸ್ವೀಕಾರ ಮಾಡಿದ್ದೀನಿ ಅಂತಂದಾಗ ಕಳ್ಳನಲ್ಲಿ ಶರಣನನ್ನು ಕಂಡಿದ್ದಾನೆ BASAVANNA, ಕೂಡಲ ಸಂಗಮನನ್ನು ಕಂಡಿದ್ದಾನೆ ಅಂತಂದ ಮೇಲೆ ನಾನು ಎಲ್ಲವನ್ನ ಒಪ್ಪಿಕೊಳ್ಳಬೇಕು, ಯಾರನ್ನೂ ದೂರ ತಳ್ಳುವಂಗಿಲ್ಲ. ಮತ್ತೆ ಒಪ್ಕೊಳ್ಬೇಕು ಅಂದ ತಕ್ಷಣ ನಾನು ಕೇರಿಗೆ ಹೋಗ್ಬಿಟ್ಟೆ, ಎಲ್ಲರನ್ನೂ ಒಪ್ಕೊಂಡ್ಬಿಟ್ಟೆ, ಅದಲ್ಲ. ಇವತ್ತು ಕೇರಿಯಲ್ಲಿರೋರನ್ನ ಒಪ್ಪೋದು ಭಾಳ ಸುಲಭ ಆಗಿದೆ ಬಸವ ತತ್ವದಲ್ಲಿ, ಆದರೆ ಏರಿದಲ್ಲಿ ಏರಿ ಮೇಲೆ ಇರೋರನ್ನ ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ಇದನ್ನು ಕೂಡ ಏನಾಗುತ್ತೆ ಏನಾಗುತ್ತೆ ಅದು ತಪ್ಪೇ ಅಲ್ವಾ? ಅವತ್ತು ಆ ತಪ್ಪು ಮಾಡಿದ್ರಂತೆ ಮತ್ತೆ ಇವತ್ತು ಈ ತಪ್ಪು, ಇವತ್ತು ಈ ತಪ್ಪಿಗೆ ಮತ್ತೆ ನಾಳೆ ಇನ್ನೊಂದು ತಪ್ಪು, ಇದು ಎಲ್ಲಿ ತನ? ಎಲ್ಲರನ್ನ ಸಮಾನವಾಗಿ ನೋಡೋಣ. ಸಮಾನತೆ ಬಂದೇ ಇಲ್ಲ ಇನ್ನು ಅಂತಂದರೆ ನೋಡೋಣ, ಸಮಾನವಾಗಿ ನೋಡೋದನ್ನು ನಾವು ಕಲಿಯೋಣ, ಸಮಾನವಾಗಿ ವೇದಿಕೆಯನ್ನು ಹಂಚಿಕೊಳ್ಳೋಣ, ಸಮಾನವಾಗಿ ಅವರನ್ನು ಪ್ರೀತಿಸೋಣ. ಯಾರನ್ನ ದ್ವೇಷ ಮಾಡಿ ನಾವು ಏನು ಮಾಡಲಿಕ್ಕಾಗತ್ತೆ? ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದೇ ಹೊರತಾಗಿ ದ್ವೇಷದಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಉದಾಹರಣೆ ಇತಿಹಾಸದುದ್ದಕ್ಕೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಎಂತೆಂಥ ರಾಜ ಮಹಾರಾಜರುಗಳ ಕತೆ, ಇತಿಹಾಸ ಏನಾಗೋಗಿದೆ ಇವತ್ತು, ಅರಮನೆಗಳು ಹಾಳು ಮನೆಗಳಾಗೋಗ್ಬಿಟ್ಟಿದೆ. ಇಷ್ಟಾದ ಮೇಲೂ ಕೂಡ ನಾವು ಆ ಮಿನಿಮಮ್ ಪ್ರಜ್ಞೆ ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಕಷ್ಟವನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ತಾಕನೊಂದನು ಜಗದಿ ನೂಕನೊಂದನು ಜಗದಿ ತಾಕನೊಂದನು ಯೋಗಿ. ಯಾವುದಕ್ಕೂ ಅಂಟುಕೊಳ್ಳಂಗಿಲ್ಲ. ಹಂಗಂತ ಜಗತ್ತು ಪ್ರೀತಿಸುವವ್ರು ಆಗಬೇಕು ಅಂತ, ಎಲ್ಲರೂ ನಮ್ಮವ್ರು ಆಗಬೇಕು ಅಂತ ಎಲ್ಲವನ್ನ ಹಿಡ್ಕೊಂಡು ಹಿಡ್ಕೊಂಡು ಗಟ್ಟಿಯಾಗಿ ಅಲ್ಲಿ ಗಮ್ ಹಾಕ್ಕೊಂಡು ಕೂತ್ಕೋಬಾರ್ದು ನಾವು. ಇವರಿಗೆ ಮಾತ್ರ ಸೀಮಿತ, ಇವರಿಗೆ ಮಾತ್ರ ಸೀಮಿತ, ಇಷ್ಟೇ ಸೀಮಿತ ಅಂತ ಇಲ್ಲ. ವಿಶ್ವ ವಿಶಾಲ ಆಗಬೇಕು ನಾನು ಬಸವ ತತ್ವ ಅಥವಾ ಶರಣ ಸಿದ್ಧಾಂತ ಅಂದರೆ ವಿಶ್ವವ್ಯಾಪಿ ಹರಡಿರುವವನೇ ಹೊರತಾಗಿ ಯಾವುದೋ ಒಂದು ಚೌಕಟ್ಟುಗಳಿಗೆ ಅಂಟಿಕೊಳ್ಳುವವನು, ಒಂದು ದೇಶಕ್ಕೆ, ಒಂದು ಭಾಷೆಗೆ, ಒಂದು ಸಂಪ್ರದಾಯಕ್ಕೆ ಅಂಟಿಕೊಂಡ್ರೆ ನಾನು ಶರಣ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸತ್ಯದಲ್ಲಿ ನಾವು ಬರಬೇಕಾಗತ್ತೆ. ನಾನು ಇಸ್ಲಾಂನವನನ್ನು ಗುರುತಿಸಬೇಕು, ಅವರಿಗೂ ಗೌರವ ಕೊಡಬೇಕು, ಕ್ರಿಶ್ಚಿಯನ್ನರಿಗೂ ಗೌರವ ಕೊಡಬೇಕು, ಬೌದ್ಧರಿಗೂ ಗೌರವ ಕೊಡಬೇಕು, ಸನ್ಯಾಸಿಗಳಿಗೂ ಗೌರವ ಕೊಡಬೇಕು, ಬ್ರಾಹ್ಮಣರಿಗೂ ಗೌರವ ಕೊಡಬೇಕು, ಹರಿಜನರಿಗೂ ಗೌರವ ಕೊಡಬೇಕು. ಇಲ್ಲಿ ಯಾರೂ ಕೂಡ ಅಸ್ಪೃಶ್ಯರು ಅನ್ನುವಂಥದ್ದಿಲ್ಲ ಮಾತು. ಹಾಗಾಗಿ ಇವತ್ತು ನಾವು ಯಾರೊಬ್ಬರನ್ನು ಕೂಡ ಬೈದು ನಾವು ಸಮಾಜ ಸುಧಾರಿಸ್ಲಿಕ್ಕಾಗೋದಿಲ್ಲ. ಯೋಗಿ ಆದವನಿಗೆ, ಒಬ್ಬ ಶರಣ ಆದವನಿಗೆ ಎಲ್ಲರನ್ನು ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ವಿಶ್ವ ವಿಶಾಲ ಹೃದಯ ಇರಬೇಕು. ಕೆಟ್ಟಿರೋರನ್ನು ಜಾಸ್ತಿ ಪ್ರೀತಿಸಬೇಕು, ಸರಿ ಇರೋರಿಗಿಂತ ಜಾಸ್ತಿ ಕೆಟ್ಟಿರೋರ ಮೇಲೆ ಪ್ರೀತಿ ಬರಬೇಕು. ಉದಾಹರಣೆಗೆ ಮದರ್ ತೆರೆಸಾ ಇಡೀ ಜಗತ್ತು ಯಾರನ್ನ ಚೀತು ಅಂತ ಇತ್ತು, ಅವ್ರನ್ನ ಅಪ್ಪಿಕೊಂಡ್ಲು ಒಪ್ಪಿಕೊಂಡ್ಲು, ಅದಕ್ಕೆ ಇವತ್ತು ಮದರ್ ಆಗ್ಬಿಟ್ಲು ತೆರೆಸಾ.
ಇಡೀ ಜಗತ್ತು ಅವರನ್ನು ತಾಯಿ ಅಂತ ಕರಿಬೇಕು ಅಂತಂದರೆ ತಾಯಿ ಹೃದಯ ಯಾಕಾಯಿತು ಅಂತಂದರೆ, ಯಾವ ಜಗತ್ತು ಎಲ್ಲರನ್ನ ನಿಕೃಷ್ಟವಾಗಿ ನೋಡಿತ್ತು, ಅವ್ರನ್ನ ಪಾಪಿಗಳಂತ ನೋಡ್ತಾ ಇತ್ತು, ಅವ್ರನ್ನ ಅಪ್ಪಿ ಮಕ್ಕಳ ಥರ ನೋಡಿದ್ಲು, ಅದಕ್ಕೆ ತಾಯಿ ಆದ್ಲು. ಅದಕ್ಕೆ ಬಸವ ತತ್ವ ಇವತ್ತು ಆ ಕೆಲಸ ಮಾಡಬೇಕಾಗಿದೆ. ಯಾರನ್ನ ಇವರು ಹಾಳು ಮಾಡಿಬಿಟ್ರು, ನಮ್ಮನ್ನು ಈ ಸಮಾಜವನ್ನು ಕೆಡಿಸಿಬಿಟ್ರು, ಇವ್ರು ನಮ್ಮನ್ನು ತುಳಿದು ಬಿಟ್ರು, ಇವ್ರು ನಮ್ಮನ್ನು ಹಾಳು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ, ಪಾಪಿಗಳು ಇವರು ಅಂಥ ತಪ್ಪು ಮಾಡಿದ್ದಾರೆ, ಇಂಥ ತಪ್ಪು ಮಾಡಿದಾರಂತ. ಅವರನ್ನೂ ಕೂಡ ಅಪ್ಪಿಕೊಂಡು ಒಪ್ಪಿಕೊಂಡು ಅವರಿಗೆ ನಾವು ಪ್ರೀತಿಯನ್ನು ಕೊಟ್ಟಾಗ ಮಾತ್ರ ಅವರು ಪರಿವರ್ತನೆ ಆಗ್ತಾರೆ ಹೊರತಾಗಿ ಎಲ್ಲಿಯ ತನಕ ದ್ವೇಷ ಮಾಡಿಕೊಂಡು ದೂರ ಮಾಡಿ ಒಂದು ಕೋಟೆಯನ್ನು ಕಟ್ತಿರೋ ಅವ್ರು ಆಚೆ ಇರ್ತಾರೆ, ನೀವು ಈಚೆನೇ ಇರ್ತೀರಿ. ನೀವು ಕೂಗಿದ್ದು ಅವ್ರಿಗೆ ಕೇಳೋದಿಲ್ಲ, ಅವ್ರು ಕೂಗಿದ್ದು ನಿಮಗೆ ಕೇಳೋದಿಲ್ಲ, ಯಾಕಂದ್ರೆ ಅವ್ರು ಕಿವಿ ಮುಚ್ಕೊಳ್ತಾರೆ. ಅದಕ್ಕೆ ನಾವು ಕೂಡ ಜಗತ್ತನ್ನು ಪ್ರೀತಿಸುವವರಾಗೋಣ, ಎಲ್ಲರನ್ನ ಪರಿವರ್ತನೆ ಮಾಡುವವರಾಗೋಣ. ಜೊತೆಗೆ ಇವತ್ತು ವಿಶೇಷವಾಗಿ ಆ ಶಿವನ ಬಗ್ಗೆ ನಾವು ಶರಣರ ದೃಷ್ಟಿಕೋನ ಏನು ಅನ್ನೋದನ್ನು ನೋಡಬೇಕು ಅಂತಂದರೆ, ಶರಣರು ಹೇಳ್ತಾರೆ, ಅವರ ಉದ್ದೇಶ ಆ ಪರಮಾತ್ಮ ಒಬ್ಬನೇ ಇದ್ದಾನೆ, ಆ ಪರಮಾತ್ಮ ನಿರಾಕಾರನಾಗಿದ್ದಾನೆ, ಆ ಒಬ್ಬ ಪರಮಾತ್ಮನ ಸಂತಾನರು ನಾವೆಲ್ಲರೂ ಕೂಡ ನಿರಾಕಾರಿಗಳೇ ಆಗಿದ್ದೀವಿ ಅನ್ನುವ ಸತ್ಯ ಯಾವಾಗ ಎಲ್ಲಿಯ ತನಕ ಎಲ್ಲರಿಗೂ ಅರ್ಥ ಆಗೋದಿಲ್ವೋ ಅಲ್ಲಿಯ ತನಕ ಕಲ್ಯಾಣ ರಾಜ್ಯ ಬರೋದಿಲ್ಲ. ಹಾಗಾಗಿ ಒಳಗಿರುವ ಆತ್ಮ ಜ್ಯೋತಿಯನ್ನು ದರ್ಶನ ಮಾಡಿಕೊಂಡು ಪರಂಜ್ಯೋತಿ ಪರಮಾತ್ಮನನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಹೃದಯದಲ್ಲಿ ಸ್ಥಾಪಿಸಿಕೊಂಡಾಗ ಎಲ್ಲರೂ ಒಂದಾಗಿ ಕಾಣ್ತಾರೆ ಅನ್ನುವಂಥ ಉದ್ದೇಶ ಅವರಿಗಿತ್ತು. ಆದರೆ ಆ ನಿರಾಕಾರ ಪರಮಾತ್ಮ ನಮ್ಮೆಲ್ಲರ ತಂದೆ ಅಂತ ಒಪ್ಕೊಳ್ಬೇಕು ಅಂತಂದರೆ ಆತನ ಕುರಿತಾಗಿ ಯಥಾರ್ಥತೆ ಸ್ಪಷ್ಟವಾಗಿರಬೇಕು ನಮಗೆ. ಆ ಪರಮಾತ್ಮನ ಬಗ್ಗೆನೇ ತಪ್ಪು ಕಲ್ಪನೆಗಳಿದ್ದು ಬಿಟ್ಟರೆ ಜಗತ್ತನ್ನು ಒಪ್ಪಿಕೊಳ್ಳೋದಾದರೂ ಹೇಗೆ ಅನ್ನುವಂಥ ಉದ್ದೇಶದಿಂದ ಹಾಗಾಗಿ ಭಗವಂತನ ಬಗ್ಗೆ ನಮಗೆ ಅನೇಕ ರೀತಿಯಲ್ಲಿ ಅವರು ನಮಗೆ ತಿಳಿಸಿದ್ದಾರೆ. ಅವರು ಹೇಳ್ತಾರೆ, ಶರಣರೇ ಹೇಳಿರುವಂಥ ಒಂದು ವಚನದಲ್ಲಿ, ಅಸುರ ಮಾಲೆಗಳಿಲ್ಲ, ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ. ಶಿವನ ಬಗ್ಗೆ ನೋಡಿ ಅವರು ಹೇಳ್ತಾರೆ, ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಿತನಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಿತನಲ್ಲ, ವೃಷಭವಾಹನನಲ್ಲ, ಋಷ್ಯರುಗಳೊಡನಿದ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಎಸರಾವುದೆಂದ ಅಂಬಿಗರ ಚೌಡಯ್ಯ. ಶಿವನ ಬಗ್ಗೆ ಎಂಥ ಸ್ಪಷ್ಟತೆ ಕೊಟ್ಟಿದ್ದಾರೆ ಅವತ್ತೇ ಅವರು. ಅವತ್ತು ಏನು ಮಾಡಿಬಿಟ್ಟಿದ್ರು, ಶಿವ ದೇವಸ್ಥಾನಕ್ಕೆ ಹೋದಾಗ ಶಿವನನ್ನ ಲಿಂಗ ರೂಪದಲ್ಲಿ ತೋರಿಸೋರು. ಕೆಲವು ಕಡೆ ಸಣ್ಣ ಲಿಂಗ, ಕೆಲವು ಕಡೆ ದೊಡ್ಡ ಲಿಂಗ. ಆ ಒಂದು ನಿರಾಕಾರ ತತ್ವದಲ್ಲಿ ಶಿವನನ್ನೇನೋ ದ್ವಾದಶ ಲಿಂಗಗಳ ರೂಪದಲ್ಲಿ ನಾವು ನೋಡಲಿಕ್ಕೆ ಸಿಗತ್ತೆ. ಬೇರೆ ಬೇರೆ ಮಂದಿರಗಳಲ್ಲೂ ಕೂಡ ಲಿಂಗ ನಿರಾಕಾರ ರೂಪವಾಗಿರೋದ್ರಿಂದ ಅವರಿಗೆ ಒಂದು ಯಾವುದೇ ಕಣ್ಣು, ಕಿವಿ, ಮೂಗು, ಬಾಯಿ, ಕೈ ತೋರಿಸದೆ ನಿರಾಕಾರ ಒಂದು ಜ್ಯೋತಿಯ ರೂಪದಲ್ಲಿ ಒಂದು ದೊಡ್ಡ ಲಿಂಗಾಕಾರವನ್ನು ಮಾಡಿ ಅದರ ಮುಂದೆ ಒಂದು ಜ್ಯೋತಿಯನ್ನು ಇಡುವಂಥದ್ದು ಅದು ಒಂದು ಸಂಪ್ರದಾಯದಂತೆ ಮಾಡಿದ್ರು. ಆದರೆ ಅಷ್ಟಕ್ಕೆ ಬಿಟ್ಟಿದ್ರೆ ಅದು ಒಂದಾದರೂ ಓಕೆ. ಯಾವುದಾದ್ರೂ ಒಂದು ನಾಟಕ ಅಂತ ಬಂತು, ಸಿನಿಮಾ ಅಂತ ಬಂತು, ಒಂದು ಚಿತ್ರ ಅಂತ ಬಂದಾಗ ವಿಚಿತ್ರವಾಗಿರುವ ನಿರಾಕಾರ ಆಗಿರುವ ಪರಮಾತ್ಮನಿಗೆ ಏನು ಮಾಡಿದರು? ಯಾವ ಶಂಕರ ಇದ್ದಾನೆ ಆತನ ಚಿತ್ರವನ್ನು ಇಟ್ಟು ಈತನೇ ಶಿವ ಅಂತ ಒಪ್ಪಿಸಿಬಿಟ್ರು ಜನಗಳಿಗೆ. ಯಾಕೆ ಶಿವ ಅಂತಂದರೆ ಜನಗಳಿಗೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಬಾಯಿಲ್ಲ, ಕೈ ಇಲ್ಲ ಅಂದರೆ ಭಯಪಡೋರು ಯಾರು? ಅವರಿಗೆ ಭಯಪಡಿಸುವಂಥ ಒಂದು ಉದ್ದೇಶ ಇತ್ತು. ಯಾಕಂದರೆ ಭಗವಂತನ ಬಗ್ಗೆ ಎಲ್ಲಿ ತನಕ ಜನಗಳಿಗೆ ಭಯ ಇರೋದಿಲ್ವೋ ಅಲ್ಲಿಯ ತನಕ ಪೂಜಾರಿಗಳಿಗೂ ಕೂಡ ಭಯ ಮತ್ತು ಭಕ್ತಿ ತೋರಿಸೋದಿಲ್ಲ ಜನ. ಅದಕ್ಕೆ ನಮ್ಮ ದೇವರು ಭಾಳ ಬೆಂಕಿ, ನಮ್ಮ ದೇವರು ಭಾಳ ಉಗ್ರ, ನಮ್ಮ ದೇವರು ಬಹಳ ಕಠಿಣವಾಗಿದ್ದಾನೆ ಅಂತ ಜನಗಳಿಗೆ ನಂಬಿಸಿದಾಗ ಆ ಜನಗಳು ಭಯದಿಂದಾದರೂ ನಮ್ಮ ದೇವಸ್ಥಾನಗಳಿಗೆ ಬರ್ತಾರೆ, ನಮ್ಮ ಉಂಡಿಗೆ ತಮ್ಮಲ್ಲಿರುವುದನ್ನು ಹಾಕ್ತಾರೆ, ಅದರಲ್ಲಿ ನಮ್ಮ ಹೊಟ್ಟೆಯನ್ನು ಒರಿಬಹುದು, ನಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಬೋದು ಅನ್ನುವಂಥ ಒಂದು ಕೀಳು ಮಟ್ಟದ ಮನಸ್ಥಿತಿನೂ ಇತ್ತು. ಇನ್ನೊಂದು, ಅವರಿಗೂ ಕೂಡ ಯಥಾರ್ಥವಾದ ಜ್ಞಾನ ಇಲ್ಲದೆ ಇರುವ ಕಾರಣ ಪುರಾಣಗಳ ಆಧಾರಿತವಾಗಿ, ಕಪೋಲ ಕಲ್ಪಿತ ಕಥೆಗಳಿಗೆ ಆಧಾರಿತವಾಗಿ ಒಂದು ಚಿತ್ರವನ್ನು ಮಾಡಿಸಿ ಆ ಚಿತ್ರವನ್ನೇ ಇಟ್ಟು ಇವರೇ ಶಿವ ಅಂತ ಹೇಳಿದರು. ಯಾಕಂದರೆ ಯಾರಿಗೆ ಏನೂ ಗೊತ್ತೇ ಇಲ್ವೋ, ಗೊತ್ತಿರೋರು ಯಾರಾದರೂ ಇದ್ದರೆ ಇದು ಅಲ್ಲ ಅಂತ ಹೇಳ್ಬೇಕು. ಎಲ್ಲ ಗೊತ್ತಿಲ್ಲದೆ ಇರುವವರ ಮಧ್ಯೆ, ಅಜ್ಞಾನಿಗಳ ಮಧ್ಯೆ ಇವರೇ ಒಂದು ಜ್ಞಾನಿಗಳಂತ ಎಲ್ಲರೂ ನೋಡೋಕೆ ಸ್ಟಾರ್ಟ್ ಮಾಡಿದಾಗ ಇವರು ಯಾವ ಚಿತ್ರ ಇಟ್ಟಿದ್ರು ಅವತ್ತು ಶಿವ ಅಂತ ಸ್ವೀಕಾರ ಮಾಡಿಬಿಡ್ತಿದ್ರು. ಹಾಗಾಗಿ ಅವತ್ತೇನು ತೋರಿಸಿದ್ರು ಅವರು? ಅಸುರ ಮಾಲೆಗಳು. ಅಂದರೆ ನಮ್ಮ ಶಿವ ಏನು ಬೇಕಾದರೂ ಮಾಡಿಬಿಡ್ತಾನೆ, ಶಾಪ ಬೇಕಾದ್ರೂ ಕೊಟ್ಬಿಡ್ತಾನೆ, ಸಮಯ ಬಂದರೆ ರುಂಡನೆ ತೆಗೆದು ಬಿಡ್ತಾನೆ ಅಂತ ಹಸುರ ಮಾಲೆಗಳು ತೋರಿಸ್ಬಿಟ್ರು ಪುಣ್ಯಾತ್ಮನಿಗೆ. ಯಾರನ್ನ ಸಚ್ಚಿದಾನಂದ ಸ್ವರೂಪ ಅಂತೀವಿ, ಯಾರನ್ನ ಶಿವ ಅಂತೀವಿ, ಆ ಶಿವ ಅಂದರೆ ಹೆಸರಲ್ಲೇ ಇದೆ, ಶುಭಕಾರಿ, ಮಂಗಳಕಾರಿ, ಕಲ್ಯಾಣಕಾರಿ ಆಗಿದರು, ಸರ್ವರ ದುಃಖಾರ್ಥ ಸುಖಕರ್ತ ಆಗಿದರು, ಮುಕ್ತಿ ಜೀವನ್ ಮುಕ್ತಿದಾತ ಆಗಿದರು. ಅವರಿಗೆ ಅಸುರ ಮಾಲೆಗಳನ್ನು ತೋರಿಸೋದು ಅಂದ್ರೇನು? ಅವರಿಗೆ ಕಾಟ ಕೊಡುವಂಥ ಶತ್ರುಗಳು ಇರ್ತಾರೆ ಅಂದ್ರೇನು? ಮತ್ತು ಶಿವನಿಗೆ ಕೋಪ ಬಂದು ಅವರ ತಲೆಗಳನ್ನೇ ಕಡಿತಾನೆ ಅಂತಂದರೆ ಇದು ಎಂಥದ್ದಿದು? ಇದು ಎಂಥ ಪಾಪದ ಕೆಲಸ ಇದು, ಎಂಥ ಅಪರಾಧ ಇದು? ಅದಕ್ಕೆ ಅದನ್ನು ವಿರೋಧ ಮಾಡಿದರು. ತ್ರಿಶೂಲ ಡಮರುಗವಿಲ್ಲ, ಎಲ್ಲೂ ಬಾರಿಸ್ಕೊಂಡು ಓಡಾಡಲ್ಲ, ನಿರಾಕಾರ, ನಿರ್ವೈರ, ನಿರ್ವಾಣ, ಶಾಂತಿಧಾಮ ನಿವಾಸಿ, ಶಾಂತಿ ಸಾಗರ ಪರಮಾತ್ಮನಿಗೆ, ಶಬ್ದದಿಂದ ಅತೀತವಾಗಿರುವ ಆತನಿಗೆ, ವಾಣಿಯಿಂದ ಅತೀತ ಆಗಿರುವ ಆತನಿಗೆ ಡಮರುಗ ಕೊಟ್ಟು ಬಾರಿಸ್ಕೊಂಡು ಓಡಾಡ್ರಿ ಅಂತ ಹೇಳ್ತಾರೆ ಅಂತಂದರೆ, ತ್ರಿಶೂಲ ಕೊಟ್ಟು ಹಿಂಸಾವಾಗಿ ತೋರಿಸ್ತಾರೆ ಅಂತಂದರೆ ಇದು ತಪ್ಪಾಗಿದೆ ಅಂತ ಹೇಳಿದರು. ಬ್ರಹ್ಮ ಕಪಾಲವಿಲ್ಲ, ಅವರು ಭಿಕ್ಷುಕನಂತೆ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಅವರು ಮನಸ್ಸು ಮಾಡಿದ್ರೆ ಒಂದು ಸೆಕೆಂಡಲ್ಲಿ ಇಡೀ ಜಗತ್ತಿಗೆ ದಾತ ಆಗಿರುವಂಥವ್ರು, ವರದಾತ ಆಗಿರುವಂಥವ್ರು, ಆತ ಕಪಾಲ ಹಿಡಿಯುವಂಥ ಅವಶ್ಯಕತೆ ಇಲ್ಲ. ಭಸ್ಮಭೂಷಿತನಲ್ಲ, ಆತನಿಗೆ ಶರೀರನೇ ಇಲ್ಲ ಅಂದ್ರೆ ಭಸ್ಮ ಇನ್ನೆಲ್ಲ ಹಚ್ಕೊಳ್ಳೋದು? ಅಯೋನಿಜ ಅಕಾಯ ಭೋಕ್ತ ಅಂತ ಮಂತ್ರಗಳಲ್ಲಿ ಹೇಳೋದು, ರೂಪ ಮಾತ್ರ ಇದನ್ನು ತೋರಿಸೋದು. ಇದು ಯಾರು ಕೇಳೋರು ಅವರನ್ನು? ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ಶಾಸನ. ಅದಕ್ಕೆ ಅದನ್ನ ಪ್ರಶ್ನೆ ಮಾಡಿದ್ರು ಶರಣರು.
ವೃಷಭ ವಾಹನನಲ್ಲ. ಇವರೊಂದು ಎತ್ತು ತೋರಿಸಿಬಿಟ್ಟು ಇದೇ ಒಂದು ಪರಮಾತ್ಮನ ವಾಹನ ಅಂತ ಹೇಳ್ಬಿಟ್ರಲ್ಲ, ಇಂಥ ವಾಹನದ ಮೇಲೆ ಬರ್ತಾನ ಪರಮಾತ್ಮ, ಮೊದಲೇ ನಿರಾಕಾರ, ಈ ವಾಹನದಲ್ಲಿ ಬಂದು ಏನು ಮಾಡ್ತಾರೆ ಹೇಳಿ ಅಂತ ಅವತ್ತೇ ಪ್ರಶ್ನೆ ಮಾಡಿದರು. ಋಷಿಯರುಗಳಿದ್ದಾತನಲ್ಲ, ವೃಷಭ ವಾಹನನಲ್ಲ ಅಂತ ಪ್ರಶ್ನೆ ಮಾಡಿ ಪರಮಾತ್ಮ ಒಂದು ಜ್ಯೋತಿರ್ಬಿಂದು ಸ್ವರೂಪ, ಇವ್ರು ತೋರಿಸುವಂಥ ದೊಡ್ಡ ದೊಡ್ಡ ಲಿಂಗಾಕಾರದ ರೂಪದಲ್ಲೂ ಇಲ್ಲ, ಒಂದು point of light, source of energy, ಒಂದು ಸಚ್ಚಿದಾನಂದ ಸ್ವರೂಪ ಶಿವ ಅನ್ನುವ ಸತ್ಯವನ್ನು ಅವತ್ತೇನು ಕೊಟ್ಟಿದ್ದಾರೆ. ಆ ತತ್ವವನ್ನು ನಾವು ಅರ್ಥ ಮಾಡಿಕೊಂಡು ಬೇರೆಯವರಿಗೆ ಅರ್ಥ ಮಾಡಿಸಿದರೆ ಮಾತ್ರ ಆ ಶಿವನರಿತ ಶರಣರಂತೆ ನಾವು ಕೂಡ ಶಿವನನ್ನು ಅರಿತಾಗ ನಮಗೆಲ್ಲರಿಗೂ ಸದ್ಗತಿಯಾಗುತ್ತೆ ಅನ್ನುವಂಥ ಮಾತನ್ನು ತಿಳಿಸ್ತಾ ಇವತ್ತಿನ ಈ ಒಂದು ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.